ಏನ್ ಮಾಡ್ತಿದೀಯ?
ಏನೊಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ.
ಏನ್ ನನ್ನ ಒಂದ್ ದಿವಸ ಗ್ಯಾಪ್ ಆಗಿದೆ, ಅದಕ್ಕೋಸ್ಕರ ಇಷ್ಟೊಂದ?
ನೀನು ಯಾವಾಗಲೂ ಜೊತೆಲೇ ಇರಬೇಕು ಚಿನ್ನ, ಗ್ಯಾಪ್ ಎಲ್ಲ ಕೊಡಬಾರ್ದು.
ಯಾಕೆ?
ಹಾರ್ಟ್ ಒಂಥರ ಬ್ರೇಕ್ ಆದಂಗೆ,
ಬೇರೆಯವ್ರನ್ನ ಕಾಳಕ್ಬೇಕು ಅಂತ ಅನ್ಸುತ್ತಾ?
ಹಾರ್ಟ್ ಒಡೆದೋದಂಗೆ ಆಗುತ್ತೆ ಕಣಲೇ.
ಆ ಹೊಡ್ದೋದ್ರೆ ಸರ್ಜರಿ ಮಾಡ್ಸೋಣ ಬಿಡು.
ನಾನೇ ಇರಲ್ವಲ್ಲ, ನೀನು ಸರ್ಜರಿ ಮಾಡಿ ಏನು ಮಾಡ್ತೀಯ?
ಉಸ್ರು ಉಸ್ರು ಕೊಟ್ಟಾಗಿರ್ತೀನಿ ಬಿಡು.
ಉಸಿರು ಎಲ್ಲಿಂದ ಕೊಡ್ತೀಯ?
ಬಾಯಿಂದ ಬಾಯಿಗೆ
ಓಹೋ,
ಆಕ್ಸಿಜನ್ ಕೊಡ್ತೀನಿ.
ಅವಾಗಾದರೂ ಕೊಡ್ತೀಯಲ್ಲ
ಹ್ಮ್.
ಬಾಯಿಗೆ ಬಾಯ.
ಇಲ್ಲ, ಬಂದ್ಬಿಡು, ಇವಾಗ ನಾನು ಕೊಟ್ಬಿಡ್ತೀನಿ.
ಆಯಿತು, ಬಂದ್ಬಿಡ್ತೀನಿ, ಕೊಡು, ನನಗೇನು.
ನಾನ್ ಕೊಡಲ್ಲ.
ಮೊನ್ನೆ ಕೊಟ್ಟಿದ್ದೆ ಹೆಂಗಿತ್ತು?
ಏನು?
ಮೊನ್ನೆ ತಾನೇ ಕೊಟ್ಟು ಬಂದ್ನಲ್ಲೇ.
ಹ್ಮ್. ಹ್ಮ್, ಅಜ್ಜಿ.
ಏನಜ್ಜಿ?
ಏನ್ ಊಟ ಮಾಡಿದೆ?
ಇವತ್ತು ಬಿರಿಯಾನಿ.
ನಂಗೆ?
ನಿನಗೆ? ನೀನು ತಿಂದೆ ಅಂದಲ್ಲ,
ನನಗ್ ಬಿರಿಯಾನಿ ಇಷ್ಟ ಆಗಲ್ಲಪ್ಪ.
ಮತ್ತಿನ್ನೇನು ಇಷ್ಟ?
ನನಗೆ ಬರೀ ಕಬಾಬ್ ಇಷ್ಟ.
ನನಗೆ ಚಿಕನ್ ಲಾಲಿಪಾಪ್,
ಹ್ಮ್.
ಕಲ್ಮಿ
ಹ್ಮ್.
ಇಷ್ಟ.
ಹ್ಮ್ ಹ್ಮ್.
ಹ್ಞೂ.
ಮತ್ತೆ ಏನ್ ಮಾಡ್ತಿದ್ದೆ?
ಏ, ಮಲ್ಕೊಂಡಿದ್ದೆ ಸುಮ್ಮನೆ.
ಹ್ಮ್.
ನಿನಗೆ ನಿದ್ದೆ ಬರ್ತಾಯ್ತಾ?
ನಿದ್ದೆ ಬರ್ತಿತ್ತು.
ಹ್ಞೂ.
ನಿನ್ನೆನು ಬೇರೆ ಫೋನ್ ಮಾಡಿಲ್ವಲ್ಲ, ಉರ್ಕೊಂಡ್ಬಿಡ್ತೀಯ ಆಮೇಲೆ ಅನ್ಕೊಂಡ್ ಮಾಡ್ದೆ.
ಅಷ್ಟಾದ್ರೂ ಭಯ ಭಕ್ತಿ ಐತಲ್ಲ ನನ್ನ ಮೇಲೆ.
ಚಾನ್ಸೇ ಇಲ್ಲ.
ಹ್ಞೂ. ಮತ್ತೆ ಇನ್ನೇನಾಯ್ತು?
ನೀನ್ ನೀನ್ ಹತ್ರ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟಿದ್ದೀನಿ ಅಂದ್ರೆ ಭಯ ಭಕ್ತಿ ಎಲ್ಲ ಇನ್ನೇನಕ್ ಬರುತ್ತೆ?
ಆಹಾ, ಏನು ಹಾರ್ಟ್ಗೆ ಟಚ್ ಆಗಂಗೆ ಹೇಳ್ಬಿಟ್ಟೆ.
ಏನ್ ಟಚ್ ಆಯ್ತು ಹಾರ್ಟಿಗೆ?
ಹಾಂ,
ಏನ್ ಟಚ್ ಆಯ್ತು?
ಅದೇ ಎಲ್ಲಾನು ಬಿಟ್ಬಿಟ್ಟಿದ್ದೀನಿ ನಿನ್ನ ಜೊತೆ ಅಂದಲ್ಲ.
ಹಾ, ನಿಜನೇ ತಾನೆ.
ಹ್ಞೂ.
ಹ್ಮ್.
ಮತ್ತೆ
ಹೇಳು.
ಹೇಳ್ ಚಿನ್ನ.
ಯಾಕೆ ಒಂದ್ ದಿವಸ ಗ್ಯಾಪ್ ಬಿಟ್ಟಿದ್ ಇಷ್ಟೊಂದು ಡಲ್ಲಾಗಿ ಮಾತಾಡ್ತೀಯ? ಏನು ಎನರ್ಜಿನೇ ಇಲ್ಲ.
ಎನರ್ಜಿ ನಿನ್ನ ಮುಂದೆ ಇದ್ದಾಗ ಬರುತ್ತೆ.
ಮನ್ಸ ಮುರಿಯಕ?
ಅಲ್ಲ,
ಹ್ಮ್.
ಡ್ಯಾನ್ಸ್ ಆಡ್ಸೋಕ್ಕೆ ನಿನ್ನ.
ಹಾ ಹಾ.
ಓಹೋ,
ಕುತ್ಕೊಂಡ, ನಿಂತ್ಕೊಂಡ, ಮಲ್ಕೊಂಡ?
ಎಲ್ಲ ಥರನು.
ಹಾ ಹೋ.
ಹ್ಞೂ,
ಮತ್ತೆ?
ಹೇಳು.
ಹೇಳು.
ಹಾಂ,
ಹೇಳು ನೀನೆ.
ನೀನೇ ಹೇಳು ಬಂಗಾರ.
ನೀನೇ ಹೇಳಪ್ಪ.
ಮತ್ತೆ
ಹಾ, ಮತ್ತೆ?
ಮತ್ತೆ
ಹ್ಮ್, ಹೇಳು.
ಯಾವಾಗ ಮತ್ತೆ?
ಆ, ಮಕ್ಕಳಾದ.
ಹಾಂ, ಏನೋ ವಾಯ್ಸ್ ಡಿಸ್ಟರ್ಬ್ ಆಗ್ತಿದೆ ನನಗೆ.
ಸೇರಿದಾಗ.
ಹಾಂ,
ಹೌದಾ?
ಹ್ಞೂ, ಗಾಳಿ ಥರ ಸೌಂಡ್ ಬರ್ತಿದೆ.
ಇವಾಗ?
ಸ್ಟಾಪ್ ಆಯಿತು.
ಲೂಸೆ.
ಏನದು?
ನನಗೇನ್ ಗೊತ್ತು?
ಫ್ಯಾನ್ ಹಾಕಿದ್ಯಾ?
ಫ್ಯಾನ್ ಓಡ್ತಾ ಇತ್ತು ಅದ್ರ ಪಾಡಿಗೆ.
ಮತ್ತೇನೋ ಗಾಳಿ ಸೌಂಡ್ ಬರ್ತಿತ್ತು ತುಂಬ.
ಹ್ಮ್.
ಹ್ಞೂ
ಇಲ್ಲ, ಯಾರ ಜೊತೆ ನಾವು ಹೋಗ್ತಿದ್ದೆ ನೈಟ್ ಔಟ್, ಅದಕ್ಕೆ.
ಹ್ಞೂ ಅಷ್ಟೊಂದು ಮೀಟ್ರ್ ಇದ್ದಿದ್ರೆ ಫೋನೇ ರಿಸೀವ್ ಮಾಡ್ತಾ ಇರಲಿಲ್ಲ ಬಿಡು ನೀನು.
ಅಷ್ಟೊಂದ್ ಮೀಟರ್ ಫೋನ್ ಮಾಡಿರೋದ್ ನಾನು.
ಹ್ಞೂ,
ಹ್ಮ್.
ಆದರೆ ನಾನು ನೀನು ಒಂದು ಸಲ ಔಟಿಂಗ್ ಹೋಗ್ಬೇಕು ಕಣೆ, ನೈಟ್ ಔಟು.
ಹೋಗಿ ಎಲ್ಲಿಗ್ ಹೋಗೋದು, ಏನ್ ಮಾಡೋದು?
ಎಲ್ಲಿಗೆ ಹೋಗೋದು? ಸುಮ್ಮನೆ ಬೆಳಗಾಗೋವರೆಗೂ ಗಾಡೀಲಿ ಸುತ್ತಾಡೋದು.
ಹ್ಮ್.
ಆದಮೇಲೆ ಅದೇನೋ ಹೇಳ್ದಲ್ಲ ಸ್ಟಾರ್ಟಿಂಗಲ್ಲ, ಒತ್ತುತ್ತೀನಿ ಅಂತ.
ಏನ?
ತುಟಿಗೆ ತುಟಿನ.
ನೀನೇನೋ ಹಾರ್ಟು ಒಡ್ದೋಗುತ್ತೆ ಏನೇನೋ ಅಂದಲ್ಲ, ಅದಕ್ ನಾನ್ ಹೇಳಿದ್ದು.
ಅದಕ್ಕೆ ತುಟಿಗೆ ತುಟಿ ಒತ್ತೋದು.
ಹಾ ಹಾ.
ಸ್ವಲ್ಪ ದಿನ ಸ್ವಲ್ಪ ದೂರ ನೀನು ಓಡಿಸೋದು, ಸ್ವಲ್ಪ ದೂರ ನಾನು ಓಡಿಸೋದು.
ನನಗ್ ಗಾಡಿ ಓಡ್ಸೋಕೆ ಬರಲ್ವಲ್ಲ, ಹೇಳ್ಕೊಡ್ತೀಯಾ?
ನಾನು ಹಿಂದೆಗಡೆಯಿಂದ ಕೈ ಹಾಕಿ ಇಟ್ಕೊತೀನಲ್ಲ
ಏನ್ ಇಟ್ಕೊಂತೀಯ ಹಿಂದೆಗಡೆಯಿಂದ?
ಹ್ಯಾಂಡ್ಲನ.
ಅಯ್ಯೋ ಸಾರಿ, ಹೌದಾ?
ಹ್ಞೂ, ಆಮೇಲೆ
ಹ್ಮ್.
ನಿದ್ದೆ ಬಂದರೆ
ನಿದ್ದೆ ಬಂದ್ರೆ?
ಅಲ್ಲೇ ಯಾವುದಾದ್ರು ರೂಮ್ ಮಾಡ್ಕೊಂಡು ಹೋಗೋದು.
ನಿದ್ದೆ ಬಂದ್ರೆ ಬೇರೆ ಏನು ಅನ್ಸಿದ್ರೆ ಅಲ್ಲ, ನಿದ್ದೆ ಬಂದ್ರೆ.
ಹಾಂ,
ಬೇರೆ ಏನಾದ್ರು ಬೇಕು ಅಂದ್ರೆ?
ಆವಾಗೂ ರೂಮ್ ಮಾಡ್ಕೊಂಡು ಹೋಗೋದು.
<laughs> ಯಾರಾದ್ರೂ ಉಗ್ಗಿದ್ರೆ?
ಯಾರು ಹೋಗಿದ್ದಾರೆ?
ಹ್ಮ್.
ನಿನಗೆ ನಾನು ಒಕ್ಕೋಬೇಕು, ನನಗೆ ನೀನು ಒಕ್ಕೋಬೇಕು ಅಷ್ಟೇ.
ಹ್ಮ್.
ಹಾಂ.
ಬಾ ಹಂಗಾರೆ ಮಾಡೋಣಂತೆ.
ಹ್ಞೂ, ನಡಿ.
ಯಾವಾಗ?
ಈಗಲೇ.
ಅಯ್ಯೋಯಪ್ಪ, ಈನ ಮಳೆ ಬರ್ತೆ ನೈಟ್ ಹೊತ್ತು.
ಹ್ಞೂ. ಹ್ಞೂ. ಹ್ಞೂ.
ನೈಟ್ ಅಲ್ಲಿ ಮಳೆ ಗೊತ್ತಾ?
ಮಳೆಯಲ್ಲಿ ಫುಲ್ ಇಬ್ಬರು ಒದ್ದೆ ಒದ್ದೆ ಆಗಿ, ಚಳಿ ಚಳಿ ಆಗಿ.
ಹ್ಮ್.
ಹ್ಞೂ.
ಯಾಕೆ ರವಿಚಂದ್ರನ್ ಫ್ಯಾನ್ ಆಗಿ ಹೋಗಿದ್ಯಾ?
ಏ, ಅದೇನು ಎಲ್ಲರ ಫ್ಯಾನೂ ಅದು ಆಟೋಮೆಟಿಕ್ ಬರೋ ಫ್ಯಾನ್ಗಳವು.
ಹ್ಮ್ ಹ್ಮ್.
ಹ್ಞೂ. ರಸಿಕತೆಯ ಫ್ಯಾನು.
ಹ್ಮ್.
ಹ್ಞೂ. ಸಪೋಸ್ ಇಬ್ಬರು ಒದ್ದೆ ಆಗ್ಬಿಟ್ಟು
ಹ್ಮ್.
ಒಬ್ರು ಮುಖ ಒಬ್ರು ನೋಡ್ಕೊತಿದ್ರೆ ಹೆಂಗಿರುತ್ತೆ?
ಮನ್ಸಲ್ಲಿ ಏನೋ ಚಿಕ್ಕ ತರ ಓಡಾಡ್ತಿರುತ್ತೆ.
ಓಡಾಡ್ಬೇಕಾದ್ರೆ ಸಪೋರ್ಟ್ ಸಿಗುತ್ತೆ ಅನ್ಸಿದ್ರೆ.
<laughs>